ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪಾಠಾಧಾರಿತ ಮೌಲ್ಯಾಂಕನ LBA 2025-26 8ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ 5ನೇ ಗದ್ಯಪಾಠ ಹೂವಾದ ಹುಡುಗಿ, 5ನೇ ಪದ್ಯಪಾಠ ಪದ್ಯ, ಇವೆರಡರ ಸೇರಿಸಿ ಪ್ಲಸ್ 5 ಅಂಕಕ್ಕೆ ಮರುಸಿಂಚನದಲ್ಲಿನೂ ಕೂಡ ನಾವೇನು ಮಾಡಿದ್ದೀವಿ, ಪ್ರಶ್ನೆಗಳನ್ನು ತೆಗೆದುಕೊಂಡು ಈ ವಿಡಿಯೋವನ್ನು ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡಿದ್ದೀವಿ. ಸೊ 8ನೇ ಎಲ್ಲ ವಿಷಯಗಳಲ್ಲಿ ಕೂಡ LBAಗಳು ಸಿಗ್ತವೆ. ಯಾರಿಗೆಲ್ಲ ಬೇಕು ಅನ್ನೋರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಶುರು ಮಾಡೋಣ. ಈ ವಿಡಿಯೋ ಹೇಗಿದೆ ಅಂತ ಅವುಗಳ ಲಿಂಕನ್ನು 8ನೇ ತರಗತಿ ಆಲ್ LBA question paper ಅಂತ ಪ್ಲೇಲಿಸ್ಟ್ ಲಿಂಕಲ್ಲಿ ನೀವು ಹೋಗಿದರೆ ನಿಮಗೆ ಸಿಗ್ತದೆ. ಸೊ ಪ್ರಶ್ನೆ ಪತ್ರಿಕೆ ವಿನ್ಯಾಸದಲ್ಲಿ ನೋಡೋದಾದರೆ ಉದ್ದಿಷ್ಟಾನುಸಾರ ಅಂಕ ಹಂಚಿಕೆ, ಸ್ಮರಣೆಗೆ 7, ಗ್ರಹಿಕೆ 8, ಅಭಿವ್ಯಕ್ತಿ 5, ಒಟ್ಟಾರೆ 20. ಪ್ರಶ್ನಾನುಸಾರ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ 11 ಅಂಕ, ಕಿರು ಉತ್ತರ 6 ಅಂಕ, ದೀರ್ಘ ಉತ್ತರ 3 ಅಂಕ, ಒಟ್ಟಾರೆ 20 ಅಂಕ. ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸುಲಭ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಒಟ್ಟಾರೆ 20 ಅಂಕ. ಇನ್ನು ಪಾಠ ಮತ್ತು ಕಲಿಕಾ ಹಾಳೆವಾರು ಅಂಕ ಹಂಚಿಕೆಗಳನ್ನು ಮಾಡಿದ್ದೀವಿ. ಹೂವಾದ ಹುಡುಗಿಯಲ್ಲಿ ಬಹು ಆಯ್ಕೆ 1 ಪ್ರಶ್ನೆ, ಸಂಬಂಧೀಕರಣ 1 ಅಂಕದ 1 ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ 1 ಅಂಕದ 1 ಪ್ರಶ್ನೆ, 2-3 ವಾಕ್ಯದಲ್ಲಿ ಉತ್ತರ ಬಯಸ್ತಕ್ಕಂಥ 2 ಅಂಕದ 2 ಪ್ರಶ್ನೆ, ಒಟ್ಟಾರೆ 7 ಅಂಕದ ಪ್ರಶ್ನೆಗಳು. ಬಹುಮಾನ ಪದ್ಯಪಾಠದಿಂದ ಬಹು ಆಯ್ಕೆ 1 ಅಂಕ, ಸಂಬಂಧೀಕರಣ 1, ಒಂದು ವಾಕ್ಯದ 1, 2 ವಾಕ್ಯದ 1, ದೀರ್ಘ ಉತ್ತರ 3 ಅಂಕದ 1, ಒಟ್ಟಾರೆ 8 ಅಂಕ. ಕಾಲಗಳು ಅಂತಕ್ಕಂಥ ಮರುಸಿಂಚನದಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕ. ಸಂಧಿಗಳಲ್ಲಿ ಕೂಡ 1 ಅಂಕದ 3 ಪ್ರಶ್ನೆ, 3 ಅಂಕ. ಒಟ್ಟಾರೆಯಾಗಿ 2 ಬಹು ಆಯ್ಕೆ, 2 ಸಂಬಂಧೀಕರಣ, 1 ಅಂಕದ 7 ಪ್ರಶ್ನೆ, 2 ಅಂಕದ 3 ಪ್ರಶ್ನೆ, 4 ಅಂಕದ 1, ಒಟ್ಟಾರೆ 20 ಅಂಕಗಳಿಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ನಾವು ಸಿದ್ಧಪಡಿಸಿ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ನಾನು ಡೈರೆಕ್ಟಾಗಿ ನಿಮಗೆ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಪಾಠಾಧಾರಿತ ಮೌಲ್ಯಾಂಕನ LBA 2025-26, ಗದ್ಯಪಾಠ 5 ಹೂವಾದ ಹುಡುಗಿ, ಪದ್ಯಪಾಠ 5 ಬಹುಮಾನ, ಮರುಸಿಂಚನ 9 ಕಾಲಗಳು, 10 ಸಂಧಿಗಳು, ಉತ್ತರ ಪತ್ರಿಕೆ. ತರಗತಿ 8, ವಿಷಯ ಕನ್ನಡ ಪ್ರಥಮ ಭಾಷೆ, ಅಂಕಗಳು 20, ಸಮಯ ಬಂದ್ಬಿಟ್ಟು 40 ನಿಮಿಷ. ಫಸ್ಟ್ ಒನ್ ಪಠ್ಯ ವಿಭಾಗ. ಮೇನ್ಸ್ 1 ಇತ್ತು. ಕೊಟ್ಟಿರೋ ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ ಮಾಡಿ ಬರಿಬೇಕು. 2 ಪ್ರಶ್ನೆ 2 ಅಂಕ. ಮೊದಲ ಪ್ರಶ್ನೆ, ಕೆಳಗಿನವುಗಳಲ್ಲಿ ರೂಢನಾಮಕ್ಕೆ ಉದಾಹರಣೆ ಅಂತ ಕೇಳಿತ್ತು. ಎ ಶಂಕರ, ಬಿ ಕಾಲ, ಸಿ ವ್ಯಾಪಾರಿ, ಡಿ ಆಡಗೂರು. ರೈಟ್ ಆನ್ಸರ್ is ಕಾಲ. ಪ್ರಶ್ನೆ 2, ಪಿಕಪದದ ಅರ್ಥ ಕೇಳಿದ್ದಾರೆ. ಎ ನವಿಲು, ಬಿ ಕೋಗಿಲೆ, ಸಿ ಕಾಗೆ, ಡಿ ಗಿಳಿ. So the right answer is option B ಕೋಗಿಲೆ ಅನ್ನೋದು ಸರಿ ಬರ್ತದೆ. ಇನ್ನು ಸೆಕೆಂಡಲ್ಲಿ ಸಂಬಂಧೀಕರಣ ಪ್ರಶ್ನೆಗಳಿತ್ತು. 2 ಪ್ರಶ್ನೆ 2 ಅಂಕ.
ಪ್ರಶ್ನೆ 3, ನೀವು ಮಧ್ಯಮ ಪುರುಷ ಆದರೆ ಅವಳು ಡ್ಯಾಶ್ ಅಂತ ಕೇಳಿದರು ಪ್ರಥಮ ಪುರುಷ. ಯುಗ ಜುಗ ಆದರೆ ಕೋಕಿಲ ಡ್ಯಾಶ್ ಅಂತ ಕೇಳಿದರು ಕೋಗಿಲೆ ಅನ್ನೋದು ಬರ್ತದೆ. ಇನ್ನು ಮೂರರಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. 2 ಪ್ರಶ್ನೆ 2 ಅಂಕ. ಮೊದಲ ಪ್ರಶ್ನೆ, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿ ಹೋದಳು? ಉತ್ತರ, ಸುರಭನ್ನೆ ತೋಟಕ್ಕೆ ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಉಯ್ಯಾಲೆ ಆಡಲು ಹೋದಳು. 8ನೇ ಪ್ರಶ್ನೆ, ಮನುಷ್ಯನ ಮಾತಿಗೆ ಕೋಗಿಲೆ ಕೊಟ್ಟ ಉತ್ತರವೇನು? ಮನುಷ್ಯನ ಮಾತಿಗೆ ಕೋಗಿಲೆ ಕುಹು ಎಂದು ಹಾಡಿ ಉತ್ತರಿಸಿತು ಅಂತ ಬರೆದ್ರೆ ಸಾಕು. ಇನ್ನು ಫೋರ್ತ್ ಮೇನ್ಸಲ್ಲಿ 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬಯಸ್ತಕ್ಕಂಥ ಪ್ರಶ್ನೆ 2 ಪ್ರಶ್ನೆ, ಪ್ರತಿಯೊಂದಕ್ಕೆ 2 ಅಂಕ, ಟೋಟಲಿ 4 ಮಾರ್ಕ್. ಪ್ರಶ್ನೆ 7, ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು ಅಂತ ಕೇಳಿದ್ದಾರೆ. ಎಸ್, ಮೊದಲು ಮನೆಯನ್ನು ಸಾರಿಸಿ ನಂತರ ಸ್ನಾನ ಮಾಡಿ ಅಕ್ಕ ಬಾವಿಯಿಂದ ಚಿಳುಗುರು ಸೋಕಿಸದಂತೆ 2 ತಂಬಿಗೆ ನೀರನ್ನು ತೆಗೆದುಕೊಂಡು ಬರುತ್ತಿದ್ದಳು. ನಂತರ ಅವರ ಮನೆಯ ಎದುರಿಗೆ ಇದ್ದ ದೊಡ್ಡ ಮರದ ಬಳಿ ತಂಗಿಯು ಗುಡಿಸಿ ಸಾರಿಸುತ್ತಿದ್ದಳು. ಅಲ್ಲಿ ತಂಗಿಯು ದೇವರ ಧ್ಯಾನ ಮಾಡಿ ಕುಳಿತುಕೊಂಡ ನಂತರ ಅಕ್ಕ ತಾನು ತಂದ ಒಂದು ತಂಬಿಗೆ ನೀರನ್ನು ಅವಳ ಮೇಲೆ ಸುರಿಯುತ್ತಿದ್ದಳು. ಆಗ ತಂಗಿ ಹೂವಿನ ಗಿಡವಾಗುತ್ತಿದ್ದಳು. ನಂತರ ಅಕ್ಕ ಸುಳಿ ಮುರಿಯದ ಹಾಗೆ ಮರೆಯದ ಹಾಗೆ ಬೇಕಾದಷ್ಟು ಹೂವನ್ನು ಕಿತ್ತುಕೊಂಡು ನಂತರ ಇನ್ನೊಂದು ತಂಬಿಗೆ ನೀರನ್ನು ತಂಗಿಯ ತಲೆಯ ಮೇಲೆ ಸುರಿದ ನಂತರ ತಂಗಿ ಮೊದಲಿನಂತೆ ಮನುಷ್ಯವಾಗುತ್ತಿದ್ದಳು. 8ನೇ ಪ್ರಶ್ನೆ, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದ ಮನುಷ್ಯನು ಏನೆಂದನು? ಉತ್ತರ, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದ ಮನುಷ್ಯನು ಮಲೆಗಳಲ್ಲಿವ ಓ ಕೋಗಿಲೆಯ ಬಲು ಚಂದ, ನಿನ್ನ ಗಾನವು ಇಂಗ್ಲಿಷ್ಗೆ ತರ್ಜುಮೆ ಮಾಡಿದರೆ ದೊರೆಯುವುದು ನೋಬೆಲ್ ಬಹುಮಾನ, ಅರಣ್ಯ ರೋದನವು ಸುಮ್ಮನೆ ಹಾಡುವ ಹೇಳುವವರಾರಿಲಿ ಅಂತ ಕೇಳ್ತಾನೆ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಿಬೇಕು. 2 ಅಂಕದ 2 ಪ್ರಶ್ನೆ, 1 ಅಂಕ ಪ್ರಶ್ನೆ 2 ಅಂಕ. ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ ಅಂತ ಇತ್ತು. ಆಯ್ಕೆ, ಮೇಲಿನ ವಾಕ್ಯವನ್ನು ಎ.ಕೆ. ರಾಮಾನುಜನ್ ಅವರು ಸಂಪಾದಿಸಿರುವ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದ hoovada hudugi ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ದೊರೆಯ ಮಗನ ತಂಗಿಯಿಂದಾಗಿ ಅರ್ಧಂಬರ್ಧ ದೇಹ ಹೊಂದಿದ ಅವನ ಹೆಂಡತಿಯು ಮಳೆಯ ನೀರಿನಲ್ಲಿ ತೇಲಿಕೊಂಡು ಮೋರಿಗೆ ಹೋಗಿ ಬಿದ್ದಳು. ಮಾರನೇ ದಿನ ಅತ್ತ ಕಡೆಯಿಂದ ಅರಳ ತುಂಬಿದ ಗಾಡಿಗಳು ಬರುತ್ತಿದ್ದಾಗ ಗಾಡಿಯವನೊಬ್ಬ ಅರ್ಧಂಬರ್ಧ ದೇಹದವಳನ್ನು ನೋಡಿ ಗಾಡಿ ಮೇಲೆ ಕೂರಿಸಿಕೊಂಡು ಮುಂದಿನ ಊರಿನ ಹಾಳು ಮಂಟಪದಲ್ಲಿ ಅವಳನ್ನು ಇಳಿಸಿ ಹೊರಟು ಹೋಗುವಾಗ ಈ ಮೇಲಿನಂತೆ ಹೇಳಿದ್ದಾರೆ. ಸ್ವಾರಸ್ಯ, ಅರ್ಧಂಬರ್ಧ ದೇಹದವಳನ್ನು ನೋಡಿ ಗಾಡಿಯನ್ನು ಗಾಡಿಯಲ್ಲಿ ಕರೆತಂದು ಅವಳ ಬಗ್ಗೆ ತೋರಿದ ಕರುಣೆ ಇಲ್ಲಿ ವ್ಯಕ್ತವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು 3 ಅಂಕದ ಪ್ರಶ್ನೆ ಕೇಳಿದ್ರು. ಸಿಕ್ಸ್ತಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರೋ ಮಾಹಿತಿ ಆಧರಿಸಿ ಪತ್ರ ಬರೀಬೇಕು. ಫಸ್ಟ್ ಒನ್, ನಿಮ್ಮನ್ನು ಮಾಗಡಿಯ ಲಕ್ಷ್ಮೀನಗರದ ನಿವಾಸಿ ಧರ್ಮಸಾಗರ ಅಂತ ಭಾವಿಸಿ ನಿಮ್ಮ ಕಾಲೋನಿಗೆ ಸಾರ್ವಜನಿಕ ಗ್ರಂಥಾಲಯ ಮಂಜೂರು ಮಾಡುವಂತೆ ಕೋರಿ ತಹಸೀಲ್ದಾರರಿಗೆ ಪತ್ರ ಬರೀಬೇಕು.
ಸೊ ಇಲ್ಲಿನೂ ಕೂಡ ನಾವು ಕೊಟ್ಟಿದ್ದೀವಿ. ಇಲ್ಲಿ ಬರಿಬೇಕಾದ್ರೆ ಮನವಿ ಪತ್ರದ ನಮೂನೆ ಇರಬೇಕು, ಇಂದ ಗೆ ಸಂಬೋಧನೆ, ವಿಷಯ, ಪತ್ರದ ಒಡಲು, ಮುಕ್ತಾಯದ ಅಂಶಗಳನ್ನು ಇದ್ದರೆ ನಿಮಗೆ ಕಂಪ್ಲೀಟಾಗಿ 3 ಮಾರ್ಕ್ಸ್ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇನ್ನೊಂದು ಪತ್ರ ಇತ್ತು, ನಿಮ್ಮನ್ನು ರಾಮನಗರದ ಗಾಂಧಿನಗರದ ಸರ್ಕಾರಿ ಪ್ರೌಢಶಾಲೆಯ ಪ್ರಜ್ವಲ್ ಅಂತ ಭಾವಿಸಿಕೊಂಡು ಚನ್ನಪಟ್ಟಣದ ಚೈತನ್ಯ ನಗರದಲ್ಲಿ ವಾಸವಾಗಿರುವ ನಿಮ್ಮ ತಂದೆಗೆ ಶೈಕ್ಷಣಿಕ ಪ್ರವಾಸಕ್ಕೆ ತೆರಳಲು 5,000 ರೂಪಾಯಿ ಕಳುಹಿಸಿಕೊಡುವಂತೆ ಕೋರಿ ಒಂದು ಪತ್ರ ಬರೀರಿ ಅಂತ ಕೇಳಿತ್ತು. ಇಲ್ಲಿನೂ ಕೂಡ ವೈಯಕ್ತಿಕ ಪತ್ರ ಇದು. ಸೊ ವೈಯಕ್ತಿಕ ಪತ್ರದಲ್ಲಿ ಏನಿರ್ತದಪ್ಪ ಅಂದ್ರೆ ಕ್ಷೇಮ ಇರ್ತದ, ಓಕೆನಾ? ಆಮೇಲೆ ದಿನಾಂಕ ಇರ್ತದ, ಸಂಬೋಧನೆ ಇರ್ತದ, ಆಮೇಲೆ ಪತ್ರದ ಒಡಲ್ ಇರ್ತದ, ಮುಕ್ತಾಯದ ಅಂಶಗಳು ಇರ್ತಾವೆ. ಆಮೇಲೆ ಲಾಸ್ಟಿಗೆ ಏನು ಇರ್ತದಪ್ಪ ಅಂದ್ರೆ ಹೊರ ವಿಳಾಸ ಅಂತ ಹಾಕಿರ್ತಾರೆ, ಓಕೆನಾ? ಸೊ ಆ ಹೊರ ವಿಳಾಸದಲ್ಲಿ ನೀವೇನು ಬರಿಬೇಕು? ಎಸ್, ಯಾರಿದ್ದಾರೆ? ನಿಮ್ಮ ತಂದೆ ಚನ್ನಪಟ್ಟಣದ ಚೈತನ್ಯ ನಗರದಲ್ಲಿ ವಾಸವಾಗಿರುವ ಅಂತಿದೆ. ಸೊ ಆ ಅಡ್ರೆಸ್ಗೆ ನೀವೇನು ಮಾಡಬೇಕಾಗ್ತದೆ, ವೈಯಕ್ತಿಕ ಪತ್ರವನ್ನು ಇಲ್ಲಿ ಬರಿಬೇಕು. ಇನ್ನು ಮರುಸಿಂಚನ ಭಾಗಕ್ಕೆ ಬರೋಣ. ಸೊ ಅಲ್ಲಿ 9ತಲ್ಲಿ ಕಾಲಗಳಿತ್ತು, 10ರಲ್ಲಿ ಸಂಧಿಗಳಿತ್ತು, ಎರಡನ್ನೂ ಸೇರಿಸಿ ನಾವೇನು ಮಾಡಿದ್ದೀವಿ, 5 ಅಂಕಗಳನ್ನು ಕೊಟ್ಟಿದ್ದೀವಿ. ನೋಡು ಭವಿಷ್ಯತ್ ಕಾಲಕ್ಕೆ ಪರಿವರ್ತಿಸಿ ನೋಡುವನು, ತಿನ್ನು ಭೂತಕಾಲಕ್ಕೆ ಪರಿವರ್ತಿಸಿ ತಿನ್ನುವನು, ಮೈದೊಳೆ ಪದ ಬಿಡಿಸಿ ಬರೀರಿ ಅಂತ ಕೇಳಿದ್ರು ಮೈ ಪ್ಲಸ್ ತೊಳೆ ಅಂತ ಬರ್ತದೆ. ಮಾತಿಲ್ಲ ಸಂಧಿ ಹೆಸರಿಸಿದಾಗ ಲೋಪಸಂಧಿ, ಹೊಸಗನ್ನಡವನ್ನು ಸಂಧಿ ಹೆಸರಿಸಿ ಅಂದಾಗ ಆದೇಶ ಸಂಧಿ ಅಂತ ಬರ್ತದೆ. ಇಷ್ಟು 8ನೇ ತರಗತಿಯ 5ನೆಯ ಗದ್ಯ, 5ನೆಯ ಪದ್ಯ ಪ್ಲಸ್ ಮರುಸಿಂಚನ. ಸೊ ಅವೆರಡನ್ನ ಸೇರಿಸಿ ನಾವೇನು ಮಾಡಿದ್ದೀವಪ್ಪ ಅಂತಂದರೆ ಈ ಕನ್ನಡ ಕ್ವಶನ್ ಪೇಪರ್ನ ಸೆಟ್ ಮಾಡಿದ್ದೀವಿ. ವಿಡಿಯೋ ಹೇಗನ್ಸಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 8ನ ಎಲ್ಲ ವಿಷಯಗಳಲ್ಲಿ ಕೂಡ ಬರ್ತಾ ಇದ್ದಾವೆ. ಸೊ ಯಾರಿಗೆ PDFಗಳು ಬೇಕು ಅನ್ನೋರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ವರ್ಕಿಂಗ್ PDFಗಳನ್ನ ಬೇಕಾದರೆ ಸೊ ನಾವು ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಅವುಗಳನ್ನ ಶೇರ್ ಮಾಡ್ತಾನೆ ಇರ್ತಾರೆ. ಸೊ ಅದರಲ್ಲಿನೂ ಕೂಡ ನೀವು ಯೂಸ್ಗಳನ್ನ ಮಾಡ್ಕೋಬೋದು ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಸೊ ಅದು ಕೂಡ ಮರುಸಿಂಚನ ಆಗಿರ್ಬೋದು ಅಥವಾ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋ ಆಗಿರ್ಬೋದು. ಬಾಯ್.